ನಮಸ್ಕಾರ ಬಂಧುಗಳೇ, ತಮ್ಮೆಲ್ಲರ ಭಾಗ್ಯ, ಈ ದೇಶ ಕಂಡಂತ ಒಂದು ಐತಿಹಾಸಿಕವಾದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. 100 ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಈ ಕಾಂಗ್ರೆಸ್ ಪಕ್ಷವನ್ನ ನಡೆಸಿದ್ರು. ಇವತ್ತು ನಿಮ್ಮೆಲ್ಲರ ನಮ್ಮೆಲ್ಲರ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಆ ಕಾಂಗ್ರೆಸ್ ಪಕ್ಷವನ್ನು ನಡೆಸಿ ಈ ಪವಿತ್ರವಾದಂಥ ಕಾರ್ಯಕ್ರಮಕ್ಕೆ ಬಂದು ನಿಮ್ಗೆ ಅನೇಕ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಬಂದಿದ್ದಾರೆ. ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಶರಣಪ್ರಕಾಶ್ ಪಾಟೀಲ್ ರವರೇ, ನಿಮ್ಮ ಜಿಲ್ಲಾ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರೇ, ಅಜಯ್ ಸಿಂಗ್ ರವರೇ, ಚಂದ್ರಶೇಖರ್ ಪಾಟೀಲ್ ರವರೇ, ಜಗದೇವ್ ಗುತ್ತೇದಾರ್ ರವರೇ, ಅರುಣ್ ಕುಮಾರ್ ಪಾಟೀಲ್ ರವರೇ, ಸೈಯದ್ ಮೊಹಮ್ಮದ್ ಹುಸೇನ್ ರವರೇ, ಅಬ್ದುಲ್ ರಶೀದ್ ರವರೇ, ಸೈಯದ್ ಮೊಹಮ್ಮದ್ ರವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷಗಳೇ, ಎಲ್ಲ ಜಿಲ್ಲೆಯ ಅಧಿಕಾರಿಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಬಂಧು ಭಗಿನಿಯರೇ, ಇವತ್ತು ನಾನು ಮತ್ತು ಮುಖ್ಯಮಂತ್ರಿಗಳು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮ ಅಭಿವೃದ್ಧಿ ಬಗ್ಗೆ ಉದ್ಘಾಟನೆಯನ್ನು ಮಾಡಿ ಈ ಭವ್ಯವಾದಂತಹ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿಕ್ಕೆ ಒಂದು ಭಾಗ್ಯ ನಿಮಗೆ ಸಿಕ್ತು. ಇವತ್ತು ಶರಣಪ್ರಕಾಶ್ ಪಾಟೀಲ್ ರವರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು. ಬಹುಶಃ ನೀವೆಲ್ಲ ಭಾಗ್ಯವಂತರು, ಇಂಥ ಸೌಮ್ಯ ಸಜ್ಜನ ಶಾಸಕರು, ಅಭಿವೃದ್ಧಿಶೀಲ ಒಬ್ಬ ನಾಯಕನನ್ನ ಪಡೆದಿದ್ದೀರಲ್ಲ, ಇದು ನಿಮ್ಮೆಲ್ಲರ ಭಾಗ್ಯ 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 ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಶರಣಪ್ರಕಾಶ್ ಪಾಟೀಲ್ ರವರು ಬರೀ ನಿಮ್ಮ ಕ್ಷೇತ್ರದ ಆಸ್ತಿ ಅಲ್ಲ, ಇಲ್ಲ ನಿಮ್ಮ ಕ್ಷೇತ್ರದ ಶಾಸಕರಲ್ಲ, ಇಲ್ಲ ನಿಮ್ಮ ಜಿಲ್ಲೆಯ, ಇಲ್ಲ ರಾಯಚೂರು ಜಿಲ್ಲೆಯ ಮಂತ್ರಿ ಅಲ್ಲ, ಇಡೀ ರಾಜ್ಯಕ್ಕೆ ಅವರೊಂದು ದೊಡ್ಡ ಆಸ್ತಿ ಅಂತ ಹೇಳಲಿಕ್ಕೆ ನನಗೆ ಇಲ್ಲಿ ಬಹಳ ಸಂತೋಷ ಆಗ್ತದೆ. ಈ ಮಾತನ್ನ ಒಬ್ಬ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಶಾಸಕರನ್ನ ನಾನು ನೋಡಿದ್ದೇನೆ, ಮಂತ್ರಿಗಳನ್ನು ನೋಡಿದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಕಷ್ಟಗಳಾದ ವಿಚಾರಗಳಿದ್ದು ಕೂಡ ಸರಳತೆಯಿಂದ ಬಿಡಿಸಿ ಅಭಿವೃದ್ಧಿ ದೃಷ್ಟಿಯಿಂದ ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಒಂದು ಪ್ರಬುದ್ಧವಾದಂತಹ ನಾಯಕತ್ವ ನಮ್ಮ ಮಿತ್ರ ಅಂತ ಶರಣಪ್ರಕಾಶ್ ಪಾಟೀಲ್ ರವರಿಗಿದೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನೀವೆಲ್ಲ ಇನ್ನೂ ಹೆಚ್ಚಿಗೆ ಶಕ್ತಿಯನ್ನು ಕೊಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಇವತ್ತು ಅನೇಕ ಅಭಿವೃದ್ಧಿ ಕೆಲಸಕ್ಕೆ ನಾವು ಬಂದಿದ್ದೇವೆ. ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ನಾನು ಪಟ್ಟಿಯಲ್ಲಿ ನೋಡಿದೆ, ಅವರು ಸ್ಕಿಲ್ ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಾರೆ. ನಿಮ್ಮ ಕ್ಷೇತ್ರದಲ್ಲಿ GTTC ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಸುಮಾರು 70-80 ಕೋಟಿ ರೂಪಾಯಿ ವೆಚ್ಚದ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಒಂದು 20 ಕೋಟಿಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೋದು. ಆದರೆ 70-80 ಕೋಟಿ ವೆಚ್ಚದ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಿ ಜರ್ಮನ್ ಸಂಸ್ಥೆಯಿಂದ ಒಂದು ಹೊಂದಾಣಿಕೆಯನ್ನು ತಂದಿದ್ದಾರೆ. ಅಂದ್ರೆ ಯಾರು ಈ GTTCಲಿ ಯಾರು ವಿದ್ಯಾಭ್ಯಾಸ ಮಾಡ್ತಾರೆ ಅವರೆಲ್ಲರೂ ಕೂಡ 100% ಉದ್ಯೋಗವನ್ನ ಕೊಡಿಸುವಂತ ಕೆಲಸವನ್ನ ಇವತ್ತು ಅವರು ಮಾಡುವಂತ ತೀರ್ಪನ್ನ ಈ ಯುವಕರಿಗೋಸ್ಕರ ಮಾಡ್ತಾ ಇದ್ದಾರೆ. ಈ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮು ಕೂಡ ಈ ರಾಜ್ಯದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಇಡೀ ರಾಜ್ಯದ ಎಲ್ಲ ಯುವಕರಿಗೆ ಒಂದು ಹೊಸ ಮಾರ್ಗವನ್ನು ಕೊಟ್ಟು, ಯುವಕರಿಗೆ ಯುವ ನಿಧಿಯನ್ನು ಕೊಟ್ಟು ಇವತ್ತು ಅನೇಕ ಯುವಕರ ಬದುಕಿನಲ್ಲಿ ಒಂದು ದೊಡ್ಡ ಶಕ್ತಿಯನ್ನ ಇವತ್ತು ತುಂಬಿಕೊಂಡು ಬರ್ತಾ ಇದ್ದಾರೆ. ಸೊ ಅವರ ಮತ್ತೊಮ್ಮೆ ಅವ್ರಿಗೆ ಈ ಸಂದರ್ಭದಲ್ಲಿ ಅವರ ಅನೇಕ ಬೇಡಿಕೆಗಳನ್ನ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ನನ್ನ ಇಲಾಖೆದು ಈಗಾಗಲೇ ಸುಮಾರು ಸಣ್ಣ ನೀರಾವರಿ ಮತ್ತು ಮೇಜರ್ ಇಲಾಖೆಯಿಂದ ಸುಮಾರು 300 ಕೋಟಿ ರೂಪಾಯಿ ಕಾಮಗಾರಿಯನ್ನ ಅನೇಕ ಲಿಫ್ಟ್ ಇರಿಗೇಷನ್ ಸ್ಕೀಮ್ಗಳನ್ನ ಇವತ್ತು ನಾವು ನಡೆಸ್ತಾ ಇದ್ದೇವೆ, ಭೂಮಿ ಪೂಜೆ ಮಾಡ್ತಾ ಇದ್ದೇವೆ, ಇವೆಲ್ಲ ಕೂಡ ಇದೆ. ಈ ಮಧ್ಯದಲ್ಲಿ ಅವರು ಕಲಬುರಗಿ ಜಿಲ್ಲೆಯ ಸೇಡಂ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಚಿಂಚೋಳಿ ತಾಲೂಕು ಅಲುಕೋಡ ಹಾಗೂ ಸೇಡಂ ತಾಲೂಕಿನ ಲಾಹೋಡ, ತೇಲ್ಕೂರ್, ಮೀಂದಾಳ್, ಮುಖಖೇಡ್ ಮತ್ತು ಮುಖಖೇಡ್ ಗ್ರಾಮದ ಹತ್ತಿರ ಇರುವಂತ ಕಾಗಿಣ ನದಿಗೆ ಏತ ನೀರಾವರಿ ಯೋಜನೆ ಸುಮಾರು 505 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ನಿಮ್ಗೆ ಒದಗಿಸಬೇಕು ಅಂತೇಳಿ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಮುಂದಿನ ಯೋಜನೆಯಲ್ಲಿ ಮುಂದಿನ ಬೋರ್ಡ್ನಲ್ಲಿ ಅದೆಲ್ಲ ಕೂಡ DPR ಅನ್ನ ನಾವು ತಯಾರು ಮಾಡಿಸಿ ಅವರ ಆಸೆ ನಿಮ್ಗೆ ಶಕ್ತಿ ಕೊಡುವಂಥದ್ದು, ಈ ರೈತರ ಬದುಕಿಗೋಸ್ಕರ ನೀವು ಯಾವ ರೀತಿ ಅವ್ರನ್ನ ಬೆಳೆಸ್ತಾ ಇದ್ದೀರಿ, ನಾವು ಕೂಡ ಅವ್ರಿಗೆ ಶಕ್ತಿ ಕೊಡುವಂತ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇಲ್ಲಿ ಬಂದಿದ್ದಾರೆ.
ಇಡೀ ದೇಶಕ್ಕೆ ಒಂದು ದೊಡ್ಡ ಆಸ್ತಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಇವತ್ತು ನಿಮ್ಮ ಭಾಗಕ್ಕೆ ಅವರು ಕೊಟ್ಟಂತಹ ಕೊಡುಗೆ 371J ಏನು ಕೊಟ್ಟಿದ್ದಾರೆ, ಮುಂದಿನ ನಿಮ್ಮ ಪೀಳಿಗೆಗೆ ನಾನು ಇರುವುದಿಲ್ಲ, ಅವರು ಇರುವುದಿಲ್ಲ, ಯಾರು ಇರುವುದಿಲ್ಲ. ಆದ್ರೆ ಅವರು ಇವತ್ತು ಹೋರಾಟವನ್ನು ಮಾಡಿ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಸೋನಿಯಾ ಗಾಂಧಿ ಅವರನ್ನ ವಿಶ್ವಾಸ ತೆಗೆದುಕೊಂಡು ನಿಮ್ಗೆ ಕೊಟ್ಟಂತ ಒಂದು ಏನು ಶಕ್ತಿ ಇದೆಯಲ್ಲ, ಸಂವಿಧಾನದ ಹಕ್ಕಿದೆಯಲ್ಲ, ಇಡೀ ನಿಮ್ಮ ಜೀವನದ ಪರಂಪರೆಯಲ್ಲಿ ಕೂಡ ನೀವು, ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬಗಳೆಲ್ಲ ಕೂಡ ನೆನೆಸ್ಕೊಂಡು ಇವತ್ತು ಅವ್ರಿಗೆ ಪ್ರಾರ್ಥನೆಯನ್ನ ಮಾಡುವಂತ ಒಂದು ದೊಡ್ಡ ಶಕ್ತಿ ಇವತ್ತು ನಿಮ್ಮೆಲ್ಲರೂ ಕೂಡ ಇವತ್ತು ಸಿಕ್ಕಿದೆ. ಈಗ ನೀವೆಲ್ಲ ಗುಲ್ಬರ್ಗ ಹಾಸ್ಪಿಟಲ್ ನೋಡಿದ್ದೀರಿ, ಏರ್ಪೋರ್ಟ್ ನೋಡಿದ್ದೀರಿ, ಅನೇಕ ಹಾಸ್ಪಿಟಲ್ಗಳು ಇವತ್ತು ಹೃದಯ ಹಾಸ್ಪಿಟಲ್ ನೋಡಿದ್ದೀರಿ, ಕೇಂದ್ರದ ಶಿಕ್ಷಣ ಸಂಸ್ಥೆಗಳು ನೋಡಿದ್ದೀರಿ. ಇವೆಲ್ಲ ಕೂಡ ಖರ್ಗೆ ಸಾಹೇಬರು ಅವ್ರಿಗೆ ಸಿಕ್ಕದಂತ ಅಧಿಕಾರದ ಅವಧಿಯಲ್ಲಿ ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನು ಮಾಡಿ ಸುಮಾರು 50 ವರ್ಷಗಳ ಕಾಲ ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಾನು ಮತ್ತು ನನ್ನ ಮಿತ್ರರಾದ ಪ್ರಿಯಾಂಕ್ ಖರ್ಗೆರವರು ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟಿದ್ದು, 5 ಗ್ಯಾರಂಟಿಗಳ ಬಗ್ಗೆ ಮಾತು ಕೊಟ್ಟಿದ್ದು, ನುಡಿದಂತೆ ನಡೆದಿದ್ದೇವೆ. ಭೂಮಿ ಯೋಜನೆಯಲ್ಲಿ ಇವತ್ತು ಎಲ್ಲರಿಗೂ ಕೂಡ ಪಾಡಿ ಆ ದಾಖಲೆಗಳು ಪೋಡಿ ಮಾಡುವಂತ ಕೆಲಸ, ಖಾತೆ ಮಾಡುವಂತ ಕೆಲಸ ಎಲ್ಲ ಕೂಡ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಕೂಡ ಗೊಲ್ರಟ್ಟಿಗಳಲ್ಲಿ ಬೇರೆ ಬೇರೆ ಕೂಡ ಎಲ್ಲ ಕೂಡ ದಾಖಲೆಯನ್ನು ಕೊಟ್ಟು 1,11,00,000 ಜನರಿಗೆ ಉಚಿತವಾದಂತಹ ದಾಖಲೆಯನ್ನು ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ಕೊಂಡು ಬಂದಿದೆ. ಇದಲ್ಲದೆ ವಿದ್ಯಾಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿ ಮಕ್ಕಳು, ನಮ್ಮ ಹಳ್ಳಿ ಜನ ಟೌನ್ಗೆ ಹೋಗಬಾರ್ದು, ನಗರಗಳಿಗೆ ಹೋಗಬಾರ್ದು, ವಿದ್ಯಾಭ್ಯಾಸಕ್ಕೋಸ್ಕರ ವಲಸೆ ಹೋಗಬಾರ್ದು ಅಂತೇಳಿ KPS ಶಾಲೆಗಳನ್ನ ಇವತ್ತು ತೆಗೆದುಕೊಂಡು ಬಂದು ಮೊನ್ನೆ ತಾನೇ CSR ಶಾಲೆಗಳನ್ನ ಮಾಡಬೇಕು ಅಂತೇಳಿ ಕ್ಯಾಬಿನೆಟ್ ಅಲ್ಲಿ ಒಂದು ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಯಾರು ಕೂಡ ಗುಲ್ಬರ್ಗಲ್ಲಿ, ಬೆಂಗಳೂರಿಗಾಗಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗ್ಬೇಕಾದಿಲ್ಲ. ಪಂಚಾಯತಿ ಕೇಂದ್ರಗಳಲ್ಲಿ ಒಂದು ಉತ್ತಮವಾದಂತಹ ಶಾಲೆಗಳನ್ನು ಕೊಡುವಂತ ತೀರ್ಮಾನ ಇವತ್ತು ಮಾಡ್ಕೊಂಡು ಬಂದಿದೆ. ರಸ್ತೆಗಳ ಅಭಿವೃದ್ಧಿ ಈ ಜಿಲ್ಲೆ, ಈ ಕ್ಷೇತ್ರ, ಕೈಗಾರಿಕೆಗಳಲ್ಲಿ ಮತ್ತು ಶರಣರ ನಾಡಿದ್ದು ಇಂಥ ಒಂದು ಪವಿತ್ರವಾದಂಥ ನಾಡಿನಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡೋಂಥ ಒಂದು ಭಾಗ್ಯ. ನಾನು ಅನೇಕ ಸಂದರ್ಭದಲ್ಲಿ ಬಂದು ನಿಮ್ಮ ಹತ್ರ ಮಾತಾಡ್ತೇನೆ. ಮೊನ್ನೆ ತಾನೇ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ರವರು ಕಾಂಗ್ರೆಸ್ ಕಚೇರಿಗೆ ಜಮೀನನ್ನು ಕೂಡ ಒದಗಿಸಿ ನಮಗೊಂದು ಮಂದಿರ ಇದ್ದಂಗೆ, ದೇವಸ್ಥಾನ ಇದ್ದಂಗೆ ಕಾಂಗ್ರೆಸ್ ಕಚೇರಿ, ಅದಕ್ಕೂ ಕೂಡ ಇವತ್ತು ಅವರು ಸಹಾಯವನ್ನು ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದಿಸಿ, ಇಡೀ ಸರ್ಕಾರದ ಎಲ್ಲ ನಾವೆಲ್ಲ ಮಂತ್ರಿಗಳು, ಶಾಸಕರು ನಾವೆಲ್ಲ ಸೇರಿ ಅವರ ಕೈ ಜೊತೆಯಲ್ಲಿದ್ದೇವೆ. ಅವ್ರು ಇನ್ನೂ ಹೆಚ್ಚಿಗೆ ಶಕ್ತಿಯನ್ನು ಕೊಡಬೇಕು ಅಂತೇಳಿ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.